ಚಾನಲ್ಗೆ ಸ್ವಾಗತನ ಕೊಡ್ತಾ ಇವತ್ತು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಟಾಪಿಕ್ನ ನಾನು ಇವತ್ತು ತೆಗೆದುಕೊಂಡ್ಬಂದಿದ್ದೀನಿ. ಯಾವುದು ಅಂತಂದರೆ ಸಿಂಧೂ ನದಿಯ ಒಪ್ಪಂದದ ಬಗ್ಗೆ. ಸಿಂಧೂ ನದಿಯ ಒಪ್ಪಂದ ಯಾವ ರೀತಿಯಾಗಿ ಆಯಿತು ಅನ್ನೋದಾದರೆ, ಈ ಸಿಂಧೂ ನದಿ ಒಪ್ಪಂದ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಆಗುತ್ತೆ. ಇಲ್ಲಿ ಪ್ರಮುಖವಾಗಿ ಈ ಸಿಂಧೂ ನದಿಯ ಒಪ್ಪಂದದ ಉದ್ದೇಶ ಏನಿತ್ತು ಅನ್ನೋದಾದರೆ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ನೀರನ್ನ ವಿತರಣದ ಒಪ್ಪಂದ ಆಗಿದೆ. ಇದಕ್ಕೆ I W T ಅಂತಂದ್ರೆ ಇಲ್ಲಿ ಇದರ ವಿಸ್ತೃತ ರೂಪ ಇಂಡಸ್ ವಾಟರ್ ಟ್ರೀಟಿ ಅಂತ ಇಲ್ಲಿ ಹೇಳ್ತೀವಿ. ಈ ಒಂದು ನೀರಿನ ಒಂದು ಒಪ್ಪಂದವೇ ಸಿಂಧೂ ನದಿಯ ಒಪ್ಪಂದ ಅಂತ ನಾವಿಲ್ಲಿ ಇದನ್ನ ಕರಿತೀವಿ. ಹಾಗಾದ್ರೆ ಈ ಸಿಂಧೂ ನದಿ ಒಪ್ಪಂದ ಯಾವಾಗ ಆಗುತ್ತೆ ಅಂದ್ರೆ ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕು ಹತ್ತೊಂಬತ್ ನೂರ ಅರವತ್ತರಲ್ಲಿ ಈ ಒಂದು ಒಪ್ಪಂದ ಆಗುತ್ತೆ. ಆಗ ಭಾರತದ ಪ್ರಧಾನಮಂತ್ರಿಯಾಗಿರುವಂತಹ ಜವಾಹರ್ಲಾಲ್ ನೆಹರು ಹಾಗೂ ಪಾಕಿಸ್ತಾನದ ಅಧ್ಯಕ್ಷರಾಗಿರುವಂತಹ ಮೊಹಮ್ಮದ್ ಅಯೂಬ್ ಖಾನ್ ಅವರ ನಡುವೆ ಏನಾಗುತ್ತೆ, ಈ ಒಪ್ಪಂದ ಆಗುತ್ತೆ. ಯಾವುದು? ಸಿಂಧೂ ನದಿಯ ಒಪ್ಪಂದ ಹತ್ತೊಂಬತ್ ನೂರ ಅರವತ್ತರಲ್ಲಿ ಆಗುವಂಥದ್ದು. ಇದನ್ನ ಈ ಒಪ್ಪಂದಕ್ಕೆ ಸಹಿಯನ್ನ ಕರಾಚಿಯಲ್ಲಿ ಏನ್ ಮಾಡ್ತಾರೆ, ಹಾಕ್ತಾರೆ. ಕರಾಚಿಯಲ್ಲಿ ಈ ಒಂದು ಒಪ್ಪಂದ ಆಗುತ್ತೆ. ಹಾಗಾದ್ರೆ ಈ ಸಿಂಧೂ ನದಿಯ ಒಪ್ಪಂದದ ಪೂರ್ವದಲ್ಲಿ ಅಂದ್ರೆ ಹತ್ತೊಂಬತ್ ನೂರ ಅರವತ್ತರ ಪೂರ್ವದಲ್ಲಿ ಏನಾಗಿತ್ತು, ಯಾವುದೇ ರೀತಿಯಾಗಿರುವಂತಹ ನಿಬಂಧನೆಗಳಲ್ಲಿ ಇರಲಿಲ್ಲ. ಈ ಸಿಂಧೂ ನದಿಯ ಒಪ್ಪಂದಗಳಿರ್ಲಿಲ್ಲ. ಇಲ್ಲಿ ಎಲ್ಲದಕ್ಕೂ ಕೂಡ ಏನಾಗಿತ್ತು ಅಂದ್ರೆ ಹಂಚಿಕೆ ಆಗ್ತಾ ಇತ್ತು, ಯಾವುದೇ ಒಪ್ಪಂದದ ಮೂಲಕವಾಗಿ ಇಲ್ಲಿ ನಡೀತಾ ಇರಲಿಲ್ಲ. ಹಾಗಾದ್ರೆ ಈ ಒಂದು ಸಿಂಧೂ ನದಿಯಲ್ಲಿ ಕಂಡುಬರುವಂತಹ ನದಿ ಮತ್ತು ಉಪನದಿಗಳು ಯಾವುವು ಯಾವುವು ಅನ್ನೋದು ಬಹಳ ಪ್ರಮುಖವಾಗ್ತವೆ. ಇಲ್ಲಿ ಸಿಂಧೂ ನದಿ ಹಾಗೆ ಅದರ ಉಪನದಿಗಳಾದ ಬಿಯಾಸ್, ಚೀನಾಬ್, ರಾವಿ, ಝೀಲಂ, ಸಟ್ಲೇಜ್ ಇವುಗಳು ಈ ಸಿಂಧೂ ನದಿಯ ಒಪ್ಪಂದದಲ್ಲಿ ಬಹುಮುಖವಾಗಿರುವಂತಹ ಒಂದು ಪ್ರಮುಖವಾಗಿರುವಂತಹ ವಿಷಯಗಳಾಗಿ ಇಲ್ಲಿ ಕಂಡು ಬರ್ತವೆ. ಯಾಕಂದ್ರೆ ಈ ಒಂದು ನದಿಗಳಲ್ಲಿ ಇಲ್ಲಿ ಹಂಚಿಕೆ ಇಲ್ಲಿ ಆಗುವಂಥದ್ದು. ಈಗ ಏನಾಗುತ್ತೆ, ಸ್ವಾತಂತ್ರ್ಯ ಪೂರ್ವದಲ್ಲಿ ಯಾವುದೇ ರೀತಿಯಾಗಿರುವಂತಹ ನಿಬಂಧನೆಗಳು ಇರಲಿಲ್ಲ. ಆದ್ರೆ ಸ್ವಾತಂತ್ರ್ಯದ ನಂತರ ಏನಾಯಿತು ಅಂತಂದ್ರೆ ಇಲ್ಲಿಗೆ ಎರಡು ರಾಷ್ಟ್ರಗಳು ಉದ್ಭವಿಸ್ತವೆ, ಒಂದು ಭಾರತ ಮತ್ತು ಪಾಕಿಸ್ತಾನ. ಈ ರೀತಿ ಇರ್ಬೇಕಾದ್ರೆ ಸಂಪೂರ್ಣವಾಗಿ ಭಾರತದಿಂದ ಹರಿಯಲ್ಪಡುವಂತಹ ಈ ನದಿಯ ಉಪನದಿಗಳು ಕೂಡ ಏನಾದರೂ ಇಲ್ಲಿ ಅದನ್ನ ತಡೆ ಹಿಡಿದ್ರೆ, ಅದನ್ನ ನೀರನ್ನ ತಡೆ ಹಿಡಿದ್ರೆ ಹಿನ್ನಡೆ ಆಗ್ಬೋದು ಅನ್ನೋ ಒಂದು ದೃಷ್ಟಿಕೋನ ಇಟ್ಕೊಂಡು ಇಲ್ಲಿ ಸಿಂಧೂ ನದಿ ಒಪ್ಪಂದವನ್ನ ಮಾಡ್ಕೊಳ್ತಾರೆ. ಇದಕ್ಕೆ ವಿಶ್ವ ಬ್ಯಾಂಕ್ ಏನಾಗುತ್ತೆ, ಮಧ್ಯಸ್ಥಿಕೆಯನ್ನ ವಹಿಸುತ್ತೆ. ಈ ಮಧ್ಯಸ್ಥಿಕೆ ವಹಿಸುವ ಮೂಲಕವಾಗಿ ಏನಾಗುತ್ತೆ ಅಂತಂದ್ರೆ ಈ ಒಂದು ಒಪ್ಪಂದಕ್ಕೆ ಬರ್ತಾರೆ. ಇಲ್ಲಿ ನೋಡಿ, ಭಾರತಕ್ಕೆ ಬಿಯಾಸ್, ರಾವಿ ಮತ್ತು ಸಟ್ಲೆಜ್ ನದಿಗಳನ್ನ, ಅಂದ್ರೆ ಸಿಂಧೂ ನದಿಯ ಒಪ್ಪಂದ ಉಪನದಿಗಳನ್ನ ಏನ್ ಮಾಡ್ತಾರೆ, ಈ ಒಂದು ಭಾರತಕ್ಕೆ ಇಲ್ಲಿ ಬಿಟ್ಟು ಕೊಡ್ತಾರೆ. ಅದೇ ರೀತಿಯಾಗಿ ಪಾಕಿಸ್ತಾನಕ್ಕೆ ಸಿಂಧೂ ನದಿ ಹಾಗೂ ಚೀನಾಬ್ ಮತ್ತು ಝೀಲಂ ನದಿಗಳನ್ನ ಇಲ್ಲಿ ಬಿಟ್ಟುಕೊಡ್ತಾರೆ. ಇದೊಂದು ಒಪ್ಪಂದದ ಮೂಲಕವಾಗಿ ಇಲ್ಲಿ ಬಿಟ್ಟು ಕೊಡುವಂಥದ್ದು. ಹಾಗಾದ್ರೆ ಈ ಒಂದು ಒಪ್ಪಂದದ ಪ್ರಕಾರ ಭಾರತಕ್ಕೆ ಮೂವತ್ತು ಪರ್ಸೆಂಟ್ ನೀರನ್ನು ದೊರೆತರೆ ಪಾಕಿಸ್ತಾನಕ್ಕೆ ಎಪ್ಪತ್ತು ಪರ್ಸೆಂಟ್ ನೀರಿಲ್ಲಿ ದೊರೆಯುತ್ತದೆ. ಹಾಗಾಗಿ ಸಿಂಧೂ ನದಿಯನ್ನ ಪಾಕಿಸ್ತಾನದ ಜೀವ ನದಿ ಮತ್ತು ರಾಷ್ಟ್ರೀಯ ನದಿ ಅಂತ ಕೂಡ ಇಲ್ಲಿ ಕರೀತಾರೆ. ಯಾಕೆಂದ್ರೆ ಎಪ್ಪತ್ತು ಪರ್ಸೆಂಟ್ ನೀರು ಏನಾಗುತ್ತೆ ಇಲ್ಲಿ ಪಾಕಿಸ್ತಾನಕ್ಕೆ ಇಲ್ಲಿ ದೊರೆಯುವಂಥದ್ದು. ಹಾಗಾಗಿ ಇದನ್ನ ನಾವು ಪಾಕಿಸ್ತಾನದ ಜೀವ ನದಿ ಅಥವಾ ಅಲ್ಲಿ ಏನಂತ ಕರಿತೀವಿ ಅಂದ್ರೆ ಪ್ರಮುಖವಾಗಿರುವಂಥ ನದಿ. ಇದರಿಂದ ಅವರು ಕೃಷಿ ಮತ್ತು ನಗರಗಳಿಗೆ ನೀರಿನ ಪೂರೈಕೆ, ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಈ ರೀತಿಯಾಗಿ ವಿದ್ಯುತ್ ಶಕ್ತಿಯನ್ನಾಗಿ ಇಲ್ಲಿ ಅವರು ಬಳಕೆಯನ್ನ ಮಾಡ್ಕೊಂಡಿರುವಂಥದ್ದು. ಆದ್ರೆ ಈಗ ಪ್ರಸ್ತುತವಾಗಿ ಏನಾದರೂ ಈ ಒಂದು ಸಿಂಧೂ ನದಿ ಒಪ್ಪಂದ ರದ್ದಾದ್ರೆ ರದ್ದಾದ್ರೆ ಅನ್ನೋದಕ್ಕಿಂತ ಬದಲಿ ರದ್ದಾಗಿದೆ. ಹಾಗಾದ್ರೆ ಏನು ಇಲ್ಲಿ ಸಮಸ್ಯೆಗಳು ಉಂಟಾಗಬಹುದು ಅಂತಂದಾಗ ನೀರಿನ ಬವಣೆ ಉಂಟಾಗುತ್ತೆ ಆ ಭಾಗದಲ್ಲಿ. ಯಾಕೆ ಅನ್ನೋದಾದ್ರೆ ಯಾಕೆ ಅನ್ನೋದಾದ್ರೆ ಕೃಷಿಯನ್ನ ಅವಲಂಬಿಸಿದ್ದಾರೆ. ಈ ನೀರಿನಿಂದ ಕೃಷಿಯನ್ನ ಇಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಅವರು ಅವಲಂಬಿಸಿಕೊಂಡಿದ್ದಾರೆ. ಜೊತೆಗೆ ಇಲ್ಲಿ ಮೂಲ ಸೌಲಭ್ಯಗಳಿಗೆ ಕೂಡ ಇಲ್ಲಿ ಪರಿಣಾಮ ಆಗ್ಬೋದು. ಜೊತೆಗೆ ಆರ್ಥಿಕ ಸಮಸ್ಯೆಗಳಾಗ್ಬೋದು ಮತ್ತು ಇನ್ನು ಕೃಷಿ ಇಲ್ಲಿ ಇಳಿಕೆ ಕಂಡಾಗ ಏನಾಗುತ್ತೆ, ಅಭಿವೃದ್ಧಿ ಕುಂಠಿತ ಆಗ್ಬೋದು. ಜೊತೆಗೆ ಲಾಹೋರ್ ಮತ್ತು ಕರಾಚಿ, ಮುಲ್ತಾನ್ ಈ ತರದ ಪ್ರಮುಖ ನಗರಗಳಿಗೆ ಏನಾಗುತ್ತೆ, ಕುಡಿಯುವ ನೀರಿನ ಸೌಲಭ್ಯ ಇಲ್ಲಿ ಏನಾಗ್ಬೋದು, ವೃತ್ತಿ ಆಗ್ಬೋದು. ಈ ರೀತಿಯಾಗಿ ಸಂಪೂರ್ಣವಾಗಿ ಇಲ್ಲಿ ಏನಾಗುತ್ತೆ, ತೊಂದರೆ ಉಂಟಾಗ್ಬೋದು ಅನ್ನುವಂಥದ್ದು ಈ ರದ್ದಿನ ಒಂದು ಪರಿಣಾಮಗಳಾಗ್ತವೆ. ಹಾಗಾದ್ರೆ ಈ ಸಿಂಧೂ ನದಿ ಈ ಸಿಂಧೂ ನದಿಯ ಬಗ್ಗೆ ಹೇಳೋದಾದ್ರೆ ಸಿಂಧೂ ನಾಗರಿಕತೆ ಅಂತ ನೀವು ಕೇಳಿರ್ತೀರಿ. ಸಿಂಧೂ ನದಿಯ ಬಯಲಿನಲ್ಲಿ ಬೆಳೆದಂಥ ನಾಗರಿಕತೆ ಸಿಂಧೂ ನಾಗರಿಕತೆ ಅಂತ ನಾವು ಇದನ್ನ ಕರಿತೀವಿ. ಈ ರೀತಿಯಾಗಿ ಸಿಂಧೂ ನದಿ ಬಹಳ ಪ್ರಮುಖವಾಗಿರುವಂತಹ ಒಂದು ನದಿಯಾಗಿರುವಂಥದ್ದು. ಈ ಮೂಲಕವಾಗಿ ಇಲ್ಲಿ ನಾವು ಈ ಒಂದು ಪಾಕಿಸ್ತಾನಕ್ಕೆ ಹೆಚ್ಚಿನ ಒಂದು ನೀರು ಹರಿವು ಇರುವುದರಿಂದ ನಾವು ಇದಕ್ಕೆ ಪಾಕಿಸ್ತಾನದ ಜೀವನದಿ ಅಂತ ಕೂಡ ಕರಿತೀವಿ. ಹಾಗೆ ನಮ್ಮ ಭಾರತದ ಜೀವನದಿ ಗಂಗಾ ನದಿ ಕೂಡ ಆಗಿರುವಂಥದ್ದು. ಹೀಗೆ ಈ ಒಂದು ಸಿಂಧೂ ನದಿ ಕೈಲಾಸ ಪರ್ವತ ಶ್ರೇಣಿಯ ಮಾನಸ ಸರೋವರದ ಕಪ್ಪೆ ಕಬಾತ್ ಎಂಬಲ್ಲಿ ಏನಾಗುತ್ತೆ, ಇದು ಉಗಮವಾಗುತ್ತೆ. ಕಪ್ಪೆ ಕಬಾತ್ ಎಂಬಲ್ಲಿ ಇದು ಉಗಮವಾಗುತ್ತೆ. ಭಾರತದಲ್ಲಿ ವಾಯುವ್ಯ ಮಾರ್ಗವಾಗಿ ಇದು ಬರುತ್ತೆ. ಭಾರತದಲ್ಲಿ ವಾಯುವ್ಯ ಮಾರ್ಗದ ಮೂಲಕವಾಗಿ ಇದನ್ನ ಪ್ರವೇಶಿಸಿ ಲಡಾಖ್, ಕಾರಾಕೊರಂ ಶ್ರೇಣಿಗಳು, ಜಾಸ್ಕರ್ ಶ್ರೇಣಿಗಳನ್ನ ಹಾದುಕೊಂಡು ಅವುಗಳನ್ನ ದಾಟಿಕೊಂಡು ಏನ್ ಮಾಡುತ್ತೆ ಇದು ನಂಗ ಪರ್ವದಲ್ಲಿ ಈ ನಂಗ ಪರ್ವ ಪ್ರದೇಶಕ್ಕೆ ಬಂದು ಪಾಕಿಸ್ತಾನವನ್ನ ಇಲ್ಲಿ ಪ್ರವೇಶಿಸುತ್ತೆ.
ಹೀಗೆ ಪಾಕಿಸ್ತಾನದ ಮೂಲಕ ಹರಿದು ಕರಾಚಿ ಬಳಿ ಬರುತ್ತೆ. ಕರಾಚಿ ಬಳಿ ಬಂದು ಇದು ಏನ್ ಮಾಡುತ್ತೆ ಅಂದ್ರೆ ಅರಬ್ಬಿ ಸಮುದ್ರವನ್ನ ಸೇರುವಂಥದ್ದು. ಇಷ್ಟು ಏನಪ್ಪಾ ಅಂದ್ರೆ ಸಿಂಧೂ ನದಿಯ ಒಪ್ಪಂದ ಆಗಿತ್ತು. ಜೊತೆಗೆ ಸಿಂಧೂ ನದಿಯಿಂದ ಏನೇನು ಇಲ್ಲಿ ಒಂದು ಪರಿಣಾಮಗಳು ಬೀರ್ತವೆ ಅನ್ನುವಂಥದ್ದು ಆಗಿತ್ತು. ಇಷ್ಟು ಏನಂತಂದ್ರೆ ಸಿಂಧೂ ನದಿಯ ಒಂದು ಒಪ್ಪಂದದ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಮತ್ತೆ ಮುಂದಿನ ತರಗತಿಯಲ್ಲಿ ನಾವು ಏನ್ ಮಾಡೋಣ ಅಂತಂದ್ರೆ ಇನ್ನೊಂದು ವಿಷಯವನ್ನು ತೆಗೆದುಕೊಂಡು ಬಂದು ವಿಚಾರವನ್ನು ಮಾಡೋಣ ಅಂತ ಹೇಳ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.